ಮನುಷ್ಯ ಮನ್ಸು ಮಾಡಿದ್ರೆ ಎಂತಹ ಶಕ್ತಿಯನ್ನಾದ್ರೂ ಸಂಪಾದಿಸಿಕೊಳ್ಳಬಹುದೆಂಬ ಮಾತಿಗೆ ವಿಶೇಷವಾದ ಶಕ್ತಿಯನ್ನ ಸಂಪಾದಿಸಿಕೊಂಡು ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ, ಸಾವಿರಾರು ವರ್ಷಗಳಿಂದ ಕಾಣಿಸಿಕೊಳ್ಳುತ್ತಿರುವ ಕುಂಭಮೇಳದಲ್ಲಿ ಕಾಣಿಸಿಕೊಂಡಂತಹ ಅವತಾರ್ ಬಾಬಾಜಿಯವರೇ ಸಾಕ್ಷಿ. ಅಂತಹ ಯೋಗಿಗಳ ವಿಸ್ಮಯಕಾರಿ ಸಂಗತಿಗಳ ಮುಂದುವರಿದ ಭಾಗವೇ ನಮ್ಮ ಇಂದಿನ Heegu Unte. ಉಸಿರಾಟವನ್ನು ನಿಲ್ಲಿಸಿ ಒಂದು ಪುಟ್ಟ ಪೆಟ್ಟಿಗೆಯಲ್ಲಿ ಸೇರಿಕೊಂಡು ದಾಖಲೆಯನ್ನ ನಿರ್ಮಿಸಿದ ಯೋಗಿ ಕೂಡೋರವರ ಜೀವನದಲ್ಲಿ ಆಗಿದ್ದೇನು? ಅವರು ನೀರಿನಲ್ಲಿ ಹುಟ್ಟಿದ ನಂತರ ಎದುರಾದ ವಿಚಿತ್ರವೇನು?
कण कण शिव शिव शंभु शंभु है महाकुंभ है, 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 महाकुंभ है।
Let me show you how small that is. This is a five-gallon water bottle. Take a look. Now, once inside the box, the yogi will be submerged underwater.
ಉಸಿರನ್ನ ನಿಲ್ಲಿಸಿ ಹಲವಾರು ನಿಮಿಷಗಳ ಕಾಲ ಒಂದು ಪುಟ್ಟ ಪೆಟ್ಟಿಗೆಯಲ್ಲಿ ಕುಳಿತು ಗಿನ್ನಿಸ್ ದಾಖಲೆಯನ್ನ ಸೃಷ್ಟಿಸಿರುವ ಯೋಗಿ ಕೂಡೋರವರಿಗೆ ಸಂಬಂಧಿಸಿದ ಒಂದೊಂದು ಸಂಗತಿಯು ವಿಚಿತ್ರವಾಗಿದೆ, ವಿಭಿನ್ನವಾಗಿದೆ, ಕುತೂಹಲಕಾರಿಯಾಗಿದೆ. ಯೋಗಿ ಕೂಡೋರವರಿಗೆ ಸಂಬಂಧಿಸಿದ ಅಂತಹ ಕುತೂಹಲಗಳನ್ನ ತಿಳಿಯುವುದಕ್ಕೂ ಮುಂಚೆ ಮನಸ್ಸು ಮಾಡಿದರೆ ಎಂಥ ಚಕಿತಗಳನ್ನು ಬೇಕಾದರೂ ಎದುರಾಗಿಸಬಹುದೆಂಬ ಮಾತಿಗೆ ಜಗತ್ತಿನಲ್ಲಿ ಬಹಳಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ದೇಶ ವಿದೇಶಗಳಲ್ಲಿ ಫೈರ್ ಯೋಗಿ ಎಂದು ಕರೆಯಲ್ಪಡುವ ತಮಿಳುನಾಡಿನ ತಂಜಾವೂರಿನ ರಾಮಬಾಹು ಸ್ವಾಮಿಗಳು ಊಟವನ್ನ ಬಿಟ್ಟು ಒಟ್ಟು ಇಪ್ಪತ್ತಾರು ವರ್ಷಗಳಾಗಿವೆ. ಪ್ರತಿದಿನ ಎರಡು ಬಾರಿ ಎರಡು ಬಾಳೆಹಣ್ಣು, ಒಂದು ಲೋಟ ಹಾಲನ್ನ ಮಾತ್ರ ಕುಡಿಯುತ್ತಾರೆ. ಕೆಲವೇ ಕೆಲವು ಹನಿಗಳಷ್ಟು ಮಾತ್ರ ನೀರನ್ನ ಸೇವಿಸುತ್ತಾರೆ. ಬೆಂಕಿ ಅಂದರೆ ಭಯವೇ ಇಲ್ಲವೆಂಬಂತೆ ಹೋಮಕುಂಡದ ಬೆಂಕಿಯ ಮೇಲೆ ಹತ್ತಾರು ನಿಮಿಷಗಳ ಕಾಲ ಮಲಗಿಬಿಡುತ್ತಾರೆ.
ಅಗ್ನಿದೇವನಿಗೆ ಎಲ್ಲವನ್ನ ಸ್ವಾಹ ಮಾಡುವಂತಹ ಶಕ್ತಿ ಇದೆ. ಅಂತಹ ಅಗ್ನಿ ದೈವವು ನಿಮ್ಮನ್ನ ಸುಡುವುದಿಲ್ಲವಾ ಎಂಬ ಪ್ರಶ್ನೆಗಳಿಗೆ ರಾಮಬಾಹು ಸ್ವಾಮಿಗಳಿಂದ ಬರುವಂತಹ ಉತ್ತರ, ನಾನು ಆ ದೈವದೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ, ಕೆಲವೊಂದು ಮಂತ್ರಗಳನ್ನು ಜಪಿಸುತ್ತಾ ನೀವೇ ನೋಡಿಕೊಳ್ಳಿ ಎಂದು ಮನಸ್ಸನ್ನ ಬುದ್ಧಿಯನ್ನ ಅವರ ಮೇಲೆ ಕೇಂದ್ರೀಕರಿಸಿ ಇದ್ದು ಬಿಡುತ್ತೇನೆ. ನಾನು ನನಗಾಗಿ ಆಗಲಿ ಹೆಸರು ಮಾಡಬೇಕೆಂದಾಗಲಿ ಮಾಡೋದಿಲ್ಲ. ನನ್ನನ್ನ ನಾನು ಅಗ್ನಿದೇವನಿಗೆ ಸಮರ್ಪಿಸಿಕೊಂಡು ಲೋಕದ ಒಳಿತಿಗಾಗಿ ಬೇಡುತ್ತೇನೆಂಬುದು. ನೀವು ಹೊದ್ದುಕೊಂಡಿರುವ ಹೊದಿಕೆಗೆ ರಾಸಾಯನಿಕ ಮಿಶ್ರಣಗಳನ್ನು ಹಚ್ಚಲಾಗಿದೆ. ಆ ಕಾರಣ ನಿಮಗೆ ಶಾಖ ತಟ್ಟೋದಿಲ್ಲ, ಹೊದಿಕೆ ಅಷ್ಟಾಗಿ ಸುಡೋದಿಲ್ಲ ಎಂಬ ಪ್ರಶ್ನೆಗಳನ್ನ ಓರ್ವ ವಿದೇಶಿಗರು ಮುಂದಿಟ್ಟಾಗ ನೀವೇ ಚೆಕ್ ಮಾಡಿಕೊಳ್ಳಿರೆಂದು ಹೇಳಿ ಆ ಹೊದಿಕೆಯನ್ನ ಕೊಟ್ಟು ಬಿಟ್ಟರು. ಆ ವಿದೇಶಿಗರು ಅದಕ್ಕೆ ಬೆಂಕಿ ಹಚ್ಚಿದ ಕೂಡಲೇ ಅದು ಧಗಧಗನೆ ಉರಿಯಲು ಆರಂಭಿಸಿತು. ಹೊದಿಕೆಗಾಗಲಿ ದೇಹಕ್ಕಾಗಲಿ ಯಾವುದೇ ರೀತಿಯ ರಾಸಾಯನಿಕಗಳನ್ನು ಹಚ್ಚಿಲ್ಲವೆಂಬುದು ವೈಜ್ಞಾನಿಕವಾಗಿ ರುಜುವಾತಾಗಿದೆ. ಅದರ ಜೊತೆಗೆ ತಮ್ಮನ್ನ ತಾವು ಬೆಂಕಿಗೆ ಒಡ್ಡಿಕೊಂಡಾಗ ದೇಹದ ಉಷ್ಣಾಂಶವು ಬದಲಾಗದೇ ಇರುವುದು, ದೇಹದ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರದೇ ಇರುವುದು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಕಾರಣ ವಿಜ್ಞಾನಿಗಳು it's amazing ಎಂದು ಸುಮ್ಮನಾಗಿ ಬಿಟ್ಟಿದ್ದಾರೆ. ಇಂತಹ ನಾನಾ ವಿಸ್ಮಯಕಾರಿ ವಿದ್ಯೆಗಳ ಆಗರವಾಗಿದೆ ಈ ಹಿಮಾಲಯ. ಈ ಹಿಮಾಲಯ ವಿಸ್ಮಯಕಾರಿ ವಿದ್ಯೆಗಳ ಆಗರವಾಗಿದೆ. ಆ ಕಾರಣ ಜಗತ್ತಿನ ಎಲ್ಲಾ ಸಾಧಕರು ಇತ್ತ ಧಾವಿಸುತ್ತಿದ್ದಾರೆ, ಅಚ್ಚರಿಗಳನ್ನು ಕಾಣುತ್ತಿದ್ದಾರೆ. ಅಂತಹ ಅಚ್ಚರಿಗಳನ್ನು ಕಂಡವರಲ್ಲಿ ಯೋಗಿ ಕೂಡೋ ಕೂಡ ಒಬ್ಬರು. ಅಜಾನುಬಾಹುವಾದ ನೀವು, ಎಂಬತ್ತು ಕೆಜಿ ಉಳ್ಳ ನೀವು ಎರಡು ಅಡಿ ಪೆಟ್ಟಿಗೆಯಲ್ಲಿ ಹೇಗೆ ಸೇರಿಕೊಂಡಿರಿ? ಆರು ನಿಮಿಷ ಐದು ಸೆಕೆಂಡುಗಳ ಕಾಲ ಉಸಿರನ್ನ ನಿಲ್ಲಿಸಿ ಸಣ್ಣ ಪೆಟ್ಟಿಗೆಯಲ್ಲಿ ಹೇಗಿದ್ದೀರಿ ಎಂಬ ನಮ್ಮ ಪ್ರಶ್ನೆಗಳಿಗೆ ಕೂಡೋರವರಿಂದ ಬಂದಂತಹ ಉತ್ತರ, ನಾನು ಉಸಿರನ್ನ ನಿಯಂತ್ರಿಸಿ ಹೃದಯ ಬಡಿತವನ್ನ ನಿಲ್ಲಿಸಿ ಇನ್ನು ಹೆಚ್ಚಿನ ಸಮಯ ಪೆಟ್ಟಿಗೆಯಲ್ಲಿ ಇರುತ್ತೇನೆ. ಆದರೆ Guinness Book of World Record ಸಮಿತಿಯ ಸದಸ್ಯರು ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಎಂಬುದು.
ಹಲವು ನಿಮಿಷಗಳ ಕಾಲ ಉಸಿರನ್ನ ನಿಲ್ಲಿಸಿಬಿಡುವ, ಹೃದಯ ಬಡಿತವನ್ನ ನಿಲ್ಲಿಸಿಬಿಡುವ ಯೋಗ ತಂತ್ರವನ್ನ ನೀವು ಹೇಗೆ ಸಿದ್ಧಿಸಿಕೊಂಡಿರಿ? ಸತ್ತು ಬದುಕುವ ಆ ವಿದ್ಯೆಯನ್ನ ಹೇಳಿಕೊಟ್ಟಿದ್ದಾದ್ರೂ ಯಾರು ಎಂಬ ನಮ್ಮ ಪ್ರಶ್ನೆಗಳಿಗೆ ಯೋಗಿ ಕೂಡೋರಿಂದ ಬಂದಂತಹ ಉತ್ತರ ಹಿಂದಿನ ಜನ್ಮದ ಗುರು ಎಂಬುದು. ನಿಮ್ಮ ಹಿಂದಿನ ಜನ್ಮದ ಗುರುಗಳು ಇನ್ನೂ ಬದುಕಿದ್ದಾರ? ಅವರು ನಿಮಗೆ ಯೋಗ ತಂತ್ರವನ್ನ ಹೇಳಿಕೊಟ್ಟಿದ್ದಾರ? ಅದು ಹೇಗೆ ಎಂಬ ನಮ್ಮ ಪ್ರಶ್ನೆಗಳಿಗೆ ಯೋಗಿ ಕೂಡೋರಿಂದ ಬಂದಂತಹ ಉತ್ತರ, ಅವರು ಬದುಕಿಲ್ಲ. ನಾನು ಧ್ಯಾನಾವಸ್ಥೆಗೆ ಹೋದಾಗ ಅವರು ನನಗೆ ಕಾಣಿಸಿಕೊಳ್ಳುತ್ತಾರೆ, ಕಾಣಿಸಿಕೊಂಡು ಯೋಗ ತಂತ್ರವನ್ನ ಹೇಳಿಕೊಡುತ್ತಾರೆಂಬುದು. ಅವರು ಟಿಬೆಟ್ನ ಓರ್ವ ಶಕ್ತಿಶಾಲಿ ಮಾಂಕ್ ಆಗಿದ್ದಾರೆಂಬುದು. ತಮ್ಮ ಹತ್ತನೇ ವಯಸ್ಸಿನಿಂದಲೇ ತಂದೆಯ ಮಾರ್ಗದರ್ಶನದಲ್ಲಿ ಧ್ಯಾನವನ್ನ ಮಾಡಲು ಆರಂಭಿಸಿದ ಕೂಡೋರವರಿಗೆ ಒಂದು ಚಕಿತ ಎದುರಾಗಲು ಆರಂಭಿಸಿತಂತೆ. ಹಾಗೆ ಎದುರಾಗಲು ಆರಂಭಿಸಿದ ಚಕಿತವೇ ಟಿಬೆಟ್ ಕಾಣಿಸಲು ಆರಂಭಿಸಿದ್ದು. ಧ್ಯಾನಾವಸ್ಥೆಯಲ್ಲಿ ಟಿಬೆಟ್ ಕಾಣಿಸಲು ಆರಂಭಿಸಿದ ನಂತರ ಓರ್ವ ಶಕ್ತಿಶಾಲಿ ಮಾಂಕ್ ಕಾಣಿಸಿಕೊಳ್ಳಲು ಆರಂಭಿಸಿದ್ರು. ತಾವು ಅವರ ಬಳಿ ಶಿಷ್ಯರಾಗಿರುವಂತಹ ದೃಶ್ಯಗಳು, ಅವರು ಯೋಗತಂತ್ರದ ರಹಸ್ಯವನ್ನ, ಕುಂಗ್ಫು ತಂತ್ರದ ರಹಸ್ಯವನ್ನ ತಮಗೆ ಹೇಳಿಕೊಡುತ್ತಿರುವಂತಹ ದೃಶ್ಯಗಳು. ತಮಗೆ ವಿದ್ಯೆಯನ್ನು ಹೇಳಿಕೊಡುವ, ರಹಸ್ಯಕಾರಿ ತಂತ್ರಗಳನ್ನ ಹೇಳಿಕೊಡುವ ಹಿಂದಿನ ಜನ್ಮದ ಆ ಗುರುವು ಯೋಗ ತಂತ್ರದಲ್ಲಿ, ಕುಂಗ್ಫು ತಂತ್ರದಲ್ಲಿ ಸಿದ್ಧಿಯನ್ನ ಹೊಂದಿದವರಂತೆ. ತಮ್ಮ ಹತ್ತನೇ ವಯಸ್ಸಿನಿಂದ ಸುಪ್ತ ಮನಸ್ಸಿಗೆ ಕಾಣಿಸಿಕೊಳ್ಳಲು ಆರಂಭಿಸಿದ ಗುರುವಿನಿಂದ ವಿದ್ಯೆಯನ್ನ ಕಲಿಯಲು ಆರಂಭಿಸಿದ ಯೋಗಿ ಕೂಡ ತಮ್ಮ ಒಂಬತ್ತನೇ ವಯಸ್ಸಿನವರೆಗೆ ಚಿತ್ರಹಿಂಸೆಯನ್ನ ಅನುಭವಿಸಿದ್ದಾರೆ. ಸತ್ತ ಹೆಣದಂತೆ ಹಾಸಿಗೆಯ ಮೇಲೆ ಜೀವನ ಸಾಗಿಸಿದ್ದಾರೆ.
ಅಂತಹ ವಿಚಿತ್ರ ಹಿಂಸೆಯನ್ನ ತಂದೆ ತಾಯಿ ವಿವರಿಸಿದಾಗ ಇವರಿಗೆ ನೋವಾಗಲಿಲ್ಲವಂತೆ. ಬದಲಿಗೆ ಧ್ಯಾನದಲ್ಲಿ ಮುಳುಗಿದ ನಂತರ, ಧ್ಯಾನಾವಸ್ಥೆಯಲ್ಲಿ ಬಾಲ್ಯವನ್ನ ನೋಡಿದ ನಂತರ ಇವರಿಗೆ ಕಣ್ಣಲ್ಲಿ ನೀರು ಸುರಿಯಲು ಆರಂಭಿಸಿತು. ಅಂತಹ ಬಾಲ್ಯದ ಬಗ್ಗೆ ನಾವು ಕೇಳಿದಾಗ ಎಂಬತ್ತು ವರ್ಷದ ಯೋಗಿ ಕೂಡೋ ಈಗಲೂ ಸಹ ಕಣ್ಣೀರಿಡುತ್ತಾರೆ. ಅಸಲಿಗೆ ಬಾಲ್ಯದಲ್ಲಿ ನಿಮ್ಮನ್ನಾವರಿಸಿದ ವಿಚಿತ್ರವಾದರೂ ಏನು? ಒಂಬತ್ತು ವರ್ಷಗಳ ಕಾಲ ನೀವು ಹಾಸಿಗೆಯನ್ನ ಬಿಟ್ಟು ಏಳದಿರುವುದಕ್ಕೆ ಕಾರಣವಾದರೂ ಏನು ಎಂಬ ನಮ್ಮ ಪ್ರಶ್ನೆಗಳಿಗೆ ಯೋಗಿ ಕೂಡೋರಿಂದ ಬಂದಂತಹ ಉತ್ತರ ತಮ್ಮನ್ನ ಆಟಿಸಂ ಕಾಯಿಲೆ ಆವರಿಸಿತ್ತೆಂಬುದು. ಆಟಿಸಂನಿಂದಾಗಿ ಕೂಡೋರವರು ಮಾತನಾಡಲು ಬಾರದೆ ಮೂಕರಂತೆ ಜೀವನ ಸಾಗಿಸಿದರು. ಜೊತೆಗೆ ವಿಚಿತ್ರ ರೀತಿಯ ವರ್ತನೆ, ತಮ್ಮನ್ನೇ ಮಾರಣಾಂತಿಕ ಸಮಸ್ಯೆಗೆ ಸಿಲುಕಿಸಿಕೊಳ್ಳುವ ಅಥವಾ ಎತ್ತಿಕೊಳ್ಳಲು ಹೋದರೆ ಅವರ ಮೇಲೆ ಆಕ್ರಮಣ ನಡೆಸುವಂತಹ ವಿಚಿತ್ರತೆ. ಆ ಕಾರಣದಿಂದಾಗಿ ಬಾಲಕ ಕೂಡೋರನ್ನ ಅನ್ಯರು ಮುಟ್ಟಲು ಸಹ ಹೆದರುತ್ತಿದ್ದರಂತೆ.
Et je ne supportais pas non plus des vêtements.
And I could not bear uh, to wear clothes
ಅಂತಹ ಸ್ಥಿತಿಯಲ್ಲಿ ಒಂದು ವಿಚಿತ್ರ ಸಮಸ್ಯೆ ಬಾಲಕ ಕೂಡೋರನ್ನ ಆವರಿಸಿದಂತೆ. ಹಾಗೆ ಆವರಿಸಿದ ವಿಚಿತ್ರವೇ ಪ್ರೇತಗಳು ಕಾಣಿಸಲು ಆರಂಭಿಸಿತು. ಅವುಗಳ ಆಕ್ರಮಣದಿಂದ ಬಾಲಕ ಕೂಡೋ ಮತ್ತಷ್ಟು ವಿಚಿತ್ರವಾಗಿ ಆಡಲು ಶುರುವಾಗಿದ್ದು.
because I only communicated with the spirits. Uh,
ಮಗನನ್ನ ಆವರಿಸಿದ ವಿಚಿತ್ರತೆಯನ್ನ ದೂರಾಗಿಸಲು ತಂದೆ ಹಾಗೂ ತಾಯಿ ಏನೇನು ಚಿಕಿತ್ಸೆಗಳಿದ್ದವೋ ಅವನ್ನೆಲ್ಲ ಕೊಡಿಸಿದರೂ ಸಹ ಕೂಡೋರವರು ವಿಚಿತ್ರ ಸಮಸ್ಯೆಯಿಂದ ಮುಕ್ತರಾಗಲಿಲ್ಲ. ಅಂತಹ ಸ್ಥಿತಿಯಲ್ಲಿ ಕುಂಫು ಹಾಗೂ ಯೋಗ ಮಾಸ್ಟರ್ ಆಗಿದ್ದ, ಆಧ್ಯಾತ್ಮದಲ್ಲಿ ನಂಬಿಕೆಯನ್ನ ಇಟ್ಟಿದ್ದ ಇವರ ತಂದೆ ಹಿಮಾಲಯದಲ್ಲಿನ ತಮ್ಮ ಗುರುವನ್ನ ನೆನೆದು ಮಗನು ಸರಿ ಹೋಗುವಂತೆ ಆಶೀರ್ವದಿಸಿರೆಂದು ಕೇಳಿಕೊಂಡ ನಂತರ ಒಂದು ಅಚ್ಚರಿ ಎದುರಾಯಿತಂತೆ. ಹಾಗೆ ಎದುರಾದ ಅಚ್ಚರಿಯೇ ಬಾಲಕ ಕೂಡೋರನ್ನ ಆವರಿಸಿದ್ದ ವಿಚಿತ್ರತೆ ದೂರಾಗಲು ಆರಂಭಿಸಿತ್ತು. ಕೂಡೋರವರು ಮಾತನಾಡಲು ಆರಂಭಿಸಿತ್ತು.
À partir de quatrième année.
I started communicating a little bit.
ನೀವು ಇರೋದು ಫ್ರಾನ್ಸ್ ದೇಶದಲ್ಲಿ. ನಿಮ್ಮ ತಂದೆಗೆ ಹಿಮಾಲಯದ ಸಾವಿಲ್ಲದ ಯೋಗಿಗಳು ಹೇಗೆ ಪರಿಚಯ ಎಂಬ ನಮ್ಮ ಪ್ರಶ್ನೆಗಳಿಗೆ ಕೂಡೋರಿಂದ ಬಂದಂತಹ ಉತ್ತರ, ನಮ್ಮ ತಂದೆ ಮೂಲತಃ ಟಿಬೆಟ್ನವರು. ಅವರು ಆಧ್ಯಾತ್ಮವನ್ನ ಅರಸಿ ಹಿಮಾಲಯದಲ್ಲಿ ಹಲವು ವರ್ಷಗಳ ಕಾಲ ಇದ್ದರು ಎಂಬುದು.
ತಂದೆಯ ಒತ್ತಾಯದ ಮೇರೆಗೆ ಧ್ಯಾನದಲ್ಲಿ ನಿರತರಾದ ಯೋಗಿ ಕೂಡೋರ ಜನ್ಮದ ಸಂಗತಿಗಳು ಮತ್ತಷ್ಟು ಚಕಿತದಿಂದ ಕೂಡಿವೆ. ಅಂತಹ ಚಕಿತವೇ ಕೂಡೋರವರು ನೀರಿನಲ್ಲಿ ಹುಟ್ಟಿದ್ದು, ಹಾಗೆ ಹುಟ್ಟಿದ ಮಗು ಉಸಿರಿಲ್ಲದೆ ಇದ್ದದ್ದು, ಸಾವನ್ನಪ್ಪಿದ್ದದ್ದು. ಯೋಗಿ ಕೂಡೋರವರ ತಂದೆಯವರು ಆಧ್ಯಾತ್ಮವನ್ನ ಅರಸಿ ಟಿಬೆಟ್ನಿಂದ ಭಾರತದ ವಿಸ್ಮಯಗಳ ಮಹಾಪರ್ವತವಾದ ಹಿಮಾಲಯಕ್ಕೆ ಬಂದು ಹಲವು ವರ್ಷಗಳ ಕಾಲ ಇರ್ತಾರೆ. ತದನಂತರ ಫ್ರಾನ್ಸ್ನ ಗುಡ್ಡಗಾಡು ಪ್ರದೇಶವಾದ ದ್ವೀಪದ ನಾಡಾದ ಗುಡ್ಲೋಪ್ಗೆ ಬಂದು ನೆಲೆಸುತ್ತಾರೆ. ವಿವಾಹವಾಗಿ ಇಲ್ಲೇ ಇದ್ದು ಬಿಡುತ್ತಾರೆ. ಆಗ ಯೋಗಿ ಕೂಡೋರವರ ಜನನ ನೀರಿನಲ್ಲೇ ಆಗುತ್ತೆ. ಫ್ರಾನ್ಸ್ನ ಗುಡಲೌಪಾದ ಗುಡ್ಡಗಾಡು ಪ್ರದೇಶದ ಹಳ್ಳಿಯಲ್ಲಿ ನೀರಿನಲ್ಲಿ ಡೆಲಿವರಿ ಮಾಡಿಸುವ ಒಂದು ವಿಧಾನ ವಾಡಿಕೆಯಲ್ಲಿದೆ. ಅದೇ ರೀತಿ ನದಿಯ ನೀರಿನಲ್ಲಿ ಕೂಡೋರವರ ಜನ್ಮವಾಗುತ್ತೆ. ನೀರಿನಲ್ಲಿ ಕೂಡೋರವರ ಜನನವಾದ ನಂತರ ಒಂದು ಆಘಾತ ಆವರಿಸಿತು. ಆ ಆಘಾತವೇ ಹುಟ್ಟಿದ ಮಗುವು ಉಸಿರಾಡದೇ ಇದ್ದದ್ದು, ಅಂದರೆ ಮಗು ಸತ್ತು ಹೋಗಿದ್ದದ್ದು. ಹುಟ್ಟಿದ ಮಗು ಸತ್ತು ಹೋಗಿದ್ದಾದರೂ ಏಕೆ ಎಂಬ ಹಲವು ಪ್ರಶ್ನೆಗಳಿಗೆ ಉತ್ತರ ಕರುಳ ಬಳ್ಳಿ ಮಗುವಿನ ಕುತ್ತಿಗೆಗೆ ಸುತ್ತಿಕೊಂಡು ಬಿಟ್ಟಿದ್ದದ್ದು. ಮಗು ಸತ್ತು ಹೋಗಿದೆ ಎಂದು ತಿಳಿದ ಮೇಲೆ ಹೆತ್ತ ತಾಯಿ ಸೇರಿದಂತೆ ಇಡೀ ಕುಟುಂಬದವರು ಹಾಗೂ ಡೆಲಿವರಿ ಮಾಡಿಸಿದ ಮಹಿಳೆಯರು ರೋಧಿಸಲು ಆರಂಭಿಸಿದ್ರು. ಕೆಲವು ಮಹಿಳೆಯರು ಮಗುವಿಗೆ ಉಸಿರು ಬರಿಸಲು ನಾನಾ ರೀತಿಯ ಪ್ರಯತ್ನ ನಡೆಸಿದ್ರು. ಆದರೂ ಮಗುವಿಗೆ ಉಸಿರು ಬರಲಿಲ್ಲ. ಅಂತಹ ಸ್ಥಿತಿಯಲ್ಲಿ ತಂದೆ ಹಾಗೂ ಕೆಲವು ಮಹಿಳೆಯರು ದೇವರನ್ನ ನೆನೆಯುತ್ತಾ ದೇವರ ನಾಮವನ್ನ ಹೇಳುತ್ತಾ ನದಿಯಲ್ಲಿ ನಿಂತಾಗ ಇದ್ದಕ್ಕಿದ್ದಂತೆ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಆಕಾಶದಲ್ಲಿ ಭಯ ಹುಟ್ಟಿಸುವಂತಹ ಒಂದು ಸಿಡಿಲು ಸಿಡಿದದ್ದು. ಆಕಾಶದಲ್ಲಿ ಭಯ ಹುಟ್ಟಿಸುವಂತಹ ಒಂದು ಸಿಡಿಲು ಸಿಡಿದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಮಗುವು ಕಿರುಚಾಡಲು ಆರಂಭಿಸಿತ್ತು.
ವಿಸ್ಮಯಕಾರಿ ರೀತಿಯಲ್ಲಿ ಬದುಕುಳಿದ ಹಲವಾರು ನಿಮಿಷಗಳ ಕಾಲ ಹೃದಯ ನಿಲ್ಲಿಸುವ ಸಿದ್ಧಿಯನ್ನ ಸಿದ್ಧಿಸಿಕೊಂಡಿರುವ ಯೋಗಿ ಕೂಡೋರ ಸಾಧನೆ ಗಿನ್ನಿಸ್ ಬುಕ್ನಲ್ಲಿ ದಾಖಲಾಗಿದೆ. ಇದು ನನ್ನ ಸಾಧನೆ ಅಲ್ಲ, ಆ ಯೋಗಿಗಳ ಕೃಪೆಯೆಂದು ಹೇಳುವ ಯೋಗಿ ಕೂಡೋರವರು ಹೇಳೋದು ಎಲ್ಲರಲ್ಲೂ ಆ ದೈವಿ ಅಂಶವಿದೆ. ಒಬ್ಬರನ್ನೊಬ್ಬರು ಪ್ರೀತಿಸಿ, ಗೌರವಿಸಿ, ಸತ್ಯವಾಗಿ ನಡೆಯಿರಿ, ಧರ್ಮವಾಗಿ ನಡೆಯಿರಿ. ಈ ರೀತಿ ನಡೆದದ್ದೇ ಆದರೆ ಆ ದೇವರೇ ನಿಮ್ಮ ಬಳಿ ಬರುತ್ತಾರೆ. ಮಹಾನ್ ಯೋಗಿಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತಾರೆ, ನೆರವಿಗೆ ನಿಲ್ಲುತ್ತಾರೆಂಬುದು.
ಕುಂಭಮೇಳದಲ್ಲಿ ಅವತಾರ್ ಬಾಬಾಜಿಯವರು ಕಾಣಿಸಿಕೊಂಡು ಹೇಳಿದ್ದಾದ್ರೂ ಏನು? ಆ ನಂತರ ಎದುರಾದ ಚಕಿತವೇನು?
कुंभ कुंभ महाकुंभ कुंभ महाकुंभ कुंभ महाकुंभ महाकुंभ में डुबकी मारेंगे, महाकुंभ में डुबकी मारेंगे, महाकुंभ में डुबकी मारेंगे।
ಹಿಮಾಲಯವು ಆತ್ಮಜ್ಯೋತಿಗಳು ಕಾಣಿಸಿಕೊಳ್ಳುವ ವಿಶೇಷವಾದ ತಾಣವೆಂದು ಜಗತ್ತಿನ ಶ್ರೇಷ್ಠ ಸಾಧಕರಿಂದ ಬಣ್ಣಿಸಲಾಗಿದೆ. ಅಂತೆಯೇ ಜ್ಯೋತಿ ಸ್ವರೂಪದಲ್ಲಿನ ಆತ್ಮಗಳು ಮನುಷ್ಯ ರೂಪವನ್ನು ತಾಳಿ ತಮಗಿಚ್ಛಿಸುವವರಿಗೆ ದರ್ಶನ ನೀಡಿದಂತಹ ನೀಡುತ್ತಿರುವಂತಹ ಬಹಳಷ್ಟು ನಿದರ್ಶನಗಳು ನಮಗೆ ಇಲ್ಲಿ ಸಿಗುತ್ತವೆ. ಇನ್ನು ಇಲ್ಲಿ ಜ್ಯೋತಿ ರೂಪದಲ್ಲಿ ಸಂಚರಿಸುವ, ಕೆಲವೊಮ್ಮೆ ದೇಹ ಸ್ವರೂಪವನ್ನು ಪಡೆಯುವಂತಹ ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿರುವ ಯೋಗಿಗಳು ಕುಂಭಮೇಳದಲ್ಲಿ ಕಾಣಿಸಿಕೊಂಡಂತಹ ಬಹಳಷ್ಟು ನಿದರ್ಶನಗಳು ನಮಗೆ ಸಿಗುತ್ತವೆ. ಅಂತಹ ನಿದರ್ಶನಗಳಲ್ಲಿ ಒಂದು ಸಾವಿಲ್ಲದ ಯೋಗಿಗಳಾದ ಅವತಾರ್ ಬಾಬಾಜಿಯವರು ಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದು. ಇನ್ನು ಸಾವಿಲ್ಲದ ಯೋಗಿಗಳಾದ ಸುಮಾರು ಎರಡು ಸಾವಿರ ವರ್ಷಗಳಿಂದಲೂ ಕಾಣಿಸಿಕೊಳ್ಳುತ್ತಿದ್ದಾರೆಂದು ಹೇಳಲಾಗುವ ಅವತಾರ್ ಬಾಬಾಜಿಯವರು ಕಾಣಿಸಿಕೊಂಡಿದ್ದಾದರೂ ಯಾರಿಗೆ ಅಂದ್ರೆ ಆಧ್ಯಾತ್ಮ ಸಾಧಕರಾದ ಸ್ವಾಮಿ ಶ್ರೀ ಯುಕ್ತೇಶ್ವರ್ಜಿಯವರಿಗೆ. ಅದು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಅಲಹಾಬಾದ್ನಲ್ಲಿ ನಡೆದಂತಹ ಕುಂಭಮೇಳ. ಅಲಹಾಬಾದ್ನಲ್ಲಿ ನಡೆದಂತಹ ಕುಂಭಮೇಳದಲ್ಲಿ ಗುರು ಲಾಹಿರಿ ಮಹಾಶಯರ ಶಿಷ್ಯರಾದ ಸ್ವಾಮಿ ಶ್ರೀ ಯುಕ್ತೇಶ್ವರ್ರವರು ಪಾಲ್ಗೊಂಡಿದ್ದರು.
ಸ್ವಾಮಿ ಶ್ರೀ ಯುಕ್ತೇಶ್ವರರವರು ಅಂದು ನದಿಯಲ್ಲಿ ಸ್ನಾನ ಮಾಡಿ ಬರುತ್ತಿರಬೇಕಾದರೆ ಓರ್ವರು ಓಡೋಡಿ ಬಂದು, ಓರ್ವ ಸಾಧುಗಳು ನಿಮ್ಮನ್ನ ಕರೆಯುತ್ತಿದ್ದಾರೆ, ಬನ್ನಿ ಅಂತ ಹೇಳಿದ್ರು. ಸ್ವಾಮಿ ಯುಕ್ತೇಶ್ವರರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋದರು. ಹಾಗೆ ಅಲ್ಲಿಗೆ ಹೋದಾಗ ಮರದ ಕೆಳಗೆ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಸಾವಿಲ್ಲದ ಯೋಗಿಗಳಾದ ಅವತಾರ್ ಬಾಬಾಜಿಯವರು ಕಾಣಿಸಿಕೊಂಡಿದ್ದು. ಹಾಗೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡ, ಮರದ ಕೆಳಗೆ ಕಾಣಿಸಿಕೊಂಡ ಅವತಾರ್ ಬಾಬಾಜಿಯವರ ಸ್ವಾಮಿ ಶ್ರೀ ಯುಕ್ತೇಶ್ವರರವರಿಗೆ ಒಂದು ಕೆಲಸವನ್ನ ಹೇಳಿದ್ರು. ಹಾಗೆ ಹೇಳಿದ ಆ ಕೆಲಸವಾದ್ರೂ ಏನು ಅಂದ್ರೆ, ನಾನು ಓರ್ವರನ್ನ ನಿಮ್ಮ ಬಳಿಗೆ ಕಳುಹಿಸುತ್ತೇನೆ, ಅವರಿಗೆ ನೀವು ಕ್ರಿಯಾಯೋಗದ ತರಬೇತಿ ನೀಡಬೇಕೆಂಬುದು. ಇನ್ನು ಅವತಾರ್ ಬಾಬಾಜಿಯವರ ಆದೇಶದಂತೆ ಸ್ವಾಮಿ ಶ್ರೀ ಯುಕ್ತೇಶ್ವರರವರು ಆ ಓರ್ವರಿಗೆ ಕ್ರಿಯಾಯೋಗದ ತರಬೇತಿ ನೀಡಿದ್ರು. ಹಾಗೆ ಸ್ವಾಮಿ ಶ್ರೀ ಯುಕ್ತೇಶ್ವರರವರಿಂದ ಕ್ರಿಯಾಯೋಗದ ತರಬೇತಿ ಪಡೆದ ವ್ಯಕ್ತಿಯು ಇಡೀ ವಿಶ್ವದಲ್ಲಿ ಹೆಸರುವಾಸಿಯಾಗಿ ಬಿಟ್ಟರು. ಹಾಗೆ ಹೆಸರುವಾಸಿಯಾದ ವ್ಯಕ್ತಿಯಾದರೂ ಯಾರು ಅಂದ್ರೆ ಪರಮಹಂಸ ಶ್ರೀ ಯೋಗಾನಂದ ಯೋಗಿಗಳು. ಇನ್ನು ಜಗತ್ತಿನಾದ್ಯಂತ ಕ್ರಿಯಾಯೋಗದ ಮಹಿಮೆಯನ್ನ ಸಾರಿದ ಪರಮಹಂಸ ಶ್ರೀ ಯೋಗಾನಂದ ಯೋಗಿಗಳಿಗೆ ತಮ್ಮ ಗುರುಸ್ವಾಮಿ ಶ್ರೀ ಯುಕ್ತೇಶ್ವರರಿಂದ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಸ್ವಾಮಿ ಶ್ರೀ ಯುಕ್ತೇಶ್ವರರವರು ಸಾವನ್ನಪ್ಪಿದ ನಂತರ ದೇಹ ಸ್ವರೂಪದಲ್ಲಿ ಪರಮಹಂಸ ಯೋಗಾನಂದರಿಗೆ ಕಾಣಿಸಿಕೊಂಡಿದ್ದು, ಆತ್ಮದ ಅಮರತ್ವವನ್ನ ಸಾರಿದ್ದು. ಜ್ಯೋತಿ ಸ್ವರೂಪವನ್ನ ಪಡೆಯುವಂತಹ, ಬೇಕೆಂದಾಗ ದೇಹವನ್ನ ಪಡೆಯುವಂತಹ ವಿದ್ಯೆಗಳನ್ನ ಕರಗತ ಮಾಡಿಕೊಂಡಿರುವ ನಾನಾ ಯೋಗಿಗಳು ಜಗತ್ತಿಗೆ ಒಂದು ಸಂದೇಶವನ್ನ ಸಾರುತ್ತಿದ್ದಾರೆ. ಆ ಸಂದೇಶವೇ ನಿಮ್ಮಲ್ಲಿನ ದೈವತ್ವವನ್ನ ನೀವು ಕಂಡುಕೊಳ್ಳಿ ಎಂಬುದು, ನೀವು ಸಹ ದೇವರಾಗಿ ಎಂಬುದು. ಮೋಸ, ವಂಚನೆ, ದಗ, ಕ್ರೋಧ, ದ್ವೇಷ, ಆಸೆ, ಅಸೂಯೆಗಳನ್ನ ಬಿಟ್ಟು ಜನ್ಮದ ಜವಾಬ್ದಾರಿಗಳನ್ನ ಸಮರ್ಪಕವಾಗಿ ನಿಭಾಯಿಸಿರೆಂಬುದು.
మరి నేను దేవుణ్ణా?
నేను దేవుడునని నాకు తెలుసు, నువ్వు దేవుడు అని నీకు తెలియదు.
తెలుసుకోవాలంటే?
తనువు నేను కాదు, మనసు నేను కాదు అన్న సత్యాన్ని గ్రహించి ఆశలు భయమును త్యజించిన నాడు నువ్వు దేవుడు అని నీకు తెలుస్తుంది.
ನಮ್ಮಲ್ಲಿನ ಬದಲಾವಣೆಗೆ ನಾವೇ ಪ್ರಯತ್ನಿಸಬೇಕು. ನಮ್ಮಲ್ಲಿನ ದೈವತ್ವವನ್ನ ಅರಿಯಲು ನಾವೇ ಸಾಧನೆಗೆ ಇಳಿಯಬೇಕು. ಅಂತಹ ಪ್ರಯತ್ನಗಳಿಂದ, ಅಂತಹ ಸಾಧನೆಗಳಿಂದ ಊಹೆಗೂ ಮೀರಿದ ಚಕಿತಗಳು ಎದುರಾಗುವುದು ಕಡಾಖಂಡಿತವೆಂಬ ಸಂದೇಶ ಯೋಗಿಗಳದ್ದಾಗಿದೆ. ಇಂತಹ ನಾನಾ ಸಂಗತಿಗಳ ನಡುವೆ ನಮ್ಮನ್ನ ಕಟ್ಟ ಕಡೆಯದಾಗಿ ಒಂದು ಪ್ರಶ್ನೆ ಕಾಡುತ್ತೆ. ಆ ಪ್ರಶ್ನೆಯೇ Heegu Unte.